ಒಳ್ಳೆಯದು. ಈಗ ನೀನು ಪ್ರಯೋಗ ಪೂರ್ವದಲ್ಲಿ ಇಷ್ಟನ್ನು ಕೇಳಿದ್ದು ನನಗೆ ಬಹಳ ಸಂತೋಷ ಆಗಿದೆ.
ಆ ಆ
ಯಾಕೆ?
ಆ
ಸಂತೋಷ ದ್ವಿಗುಣವಾಗುವುದು ಹಂಚಿಕೊಳ್ಳುವಾಗ.
ಆ
ನೀನು ಈ ಪ್ರಾ ಬಾಣವನ್ನು ಪ್ರಯೋಗಿಸಿಯೇ ಬಿಡ್ತಿದ್ರೆ ಮತ್ತೆ ಇಷ್ಟು ಮಾತುಕತೆಯನ್ನಾಡಿ ಪ್ರಯೋಜನ ಇರ್ತಿತ್ತ?
ಆ ಅದು ಕೆಲಸ ಆದ ಮೇಲೆ ಮಾತಾಡಿ ಪ್ರಯೋಜನ ಇಲ್ಲ.
ಏನೂ ಇಲ್ಲ. ಅವಲ್ಲಿ ಹಾಗೆ ಮಾಡಬೇಕಿತ್ತು, ಅವ ಇಲ್ಲಿ ಹೀಗೆ ಮಾಡಬೇಕಿತ್ತು, ನಿಷ್ಫಲ ಅಂತ ಆಗಿ ಹೋಗ್ತಿತ್ತು.
ಆ ಆ
ಇದು ಹಾಗಲ್ಲ. ವೈಖರಿಯಿಂದಾದರೂ ನೀ ತೊಡಗಿಸಿಕೊಂಡ ಕ್ರಮ ಹ್ಮ್
ಅದು ಬೆಳಗ್ಗೆ ನಮ್ಮಲ್ಲಿ ದೊಡ್ಡ ಸೌಹಾರ್ದ ಇರಲಿಲ್ಲ ಇವತ್ತು,
ಅದು ಮಧ್ಯಾಹ್ನದವರೆಗೆ ಇದನ್ನು ಬಿಡುವ.
ಅಲ್ವಾ?
ನಾನು ಕುತ್ತಿಗೆಗೆ ಕೈ ಹಾಕಿದ್ದೇನೆ.
ಆದ್ರೆ ಮಧ್ಯಾಹ್ನ ಮೇಲೆ ಸೂರ್ಯ ಈ ಬದಿಯಿಂದ ಈ ಬದಿಗೆ ಬರುವಾಗ ಏಸು ಬಲಾಢ್ಯ ತೋಳುಗಳು ಮೆಣಿ ನೇಸು ಬಲ ಬಾಣಗಳು ಪೃಥೆಯ ಮಕ್ಕಳು ನಿನ್ನ ಶರದ ಹತಿಗೆ ಮೈಗೊಡದಿರ್ಪರೆ.
ಹ್ಮ್ ಏಸು ಬಲ ಆ
ಸುವರ್ಣಾಕ್ಷರದಿಂದ ಬರೆದಿರ್ಬೇಕಿದನ್ನು.
ನನ್ನ ಬಾಯಲ್ಲಿ ಬಂದ ವೈಖರಿ.
ಆವಾಗ ನನಗೆ ಕಂಡದ್ದು ಆ ಇದೊಂದು ಹೇಳಿದ್ರೆ ಅದು ಸುವರ್ಣಾಕ್ಷರದಿಂದ, ಇದು ರಜತಾಕ್ಷರದಲ್ಲಿ ಬರಬಹುದು.
ಹಾ ಹಾ ಆಗ್ತದೆ.
ನೀವು ಒಳ್ಳೆ ಬರೀತೀರಿ ಅಂತ ಸುದ್ದಿ.
ಹೌದಪ್ಪ, ಈಗ ಕರ್ಣ ಚರಿತ್ರೆಯೇ ಬರೆಯುವುದಕ್ಕೆ ಹೊರಟದ್ದು, ಈಗ ಇರುವುದು ಅದೇ.
ಹಾ ಹಾ ಹಾ
ಅದು ಇನ್ನೇಸು ಬಲಾಢ್ಯನು ಅಂತ ಹೇಳಿದ ಬಾಯಿ ಯಾವುದು?
ಹಾ
ಬೆಳಿಗ್ಗೆ ಹುಲುಕೋಣ ಅಂತ ಹೇಳಿದ ಬಾಯಿ. ಈಗ ಮೌಲ್ಯ ಬರುವುದು ಅಲ್ಲಿ.
ಹೌದಪ್ಪ.
ಬಹಳ ಹೊಗಳಿಕೊಂಡೇ ಇದ್ದವರು ಹೊಗಳಿದ್ರೆ ವಿಶೇಷ ಅಂತ ಆಗುವುದಿಲ್ಲ.
ಮತ್ತೆ
ಯಾವಾಗಲೂ ಇದು ಪ್ರಯೋಜನ ಇಲ್ಲ ಅಂತ ಹೇಳಿದ ಒಬ್ಬಾತನನ್ನೇ ಮಹಾಬಲಾಢ್ಯ ಅಂತ ಹೇಳಿದ್ರೆ ನಿಜವಾದ ಮೌಲ್ಯ ಗುರುತಿಸಿದೆ ಅಂತ.
ಅಲ್ವಾ?
ನಾನು ಗುರುತಿಸಿದ್ದು ನಿನ್ನ ಮೌಲ್ಯವನ್ನು. ನಿಜವಾಗಿ ಹೇಳಬೇಕಾ, ಯುದ್ಧ ರಂಗಕ್ಕೆ ಕಳೆ ಬಂದದ್ದು ನೀ ಮಧ್ಯಾಹ್ನದ ಮೇಲೆ ತೊಡಗಿಸಿಕೊಂಡ ಕ್ರಮದಿಂದ.
ಹಾ ನಾ ಬಂದ್ರೆ ಏನಾದ್ರೂ ಮಾಡದೆ ಹೋಗುದಿಲ್ಲ. ಸುಮ್ಮನೆ ಯಾಕೆ ಈ ಬರುತ್ತೆ ಯಾಕೆ ಇಲ್ಲಿ? ಎಲ್ಲಿಯ ಕರ್ಣನೋ, ಎಲ್ಲಿಯ ಸುಯೋಧನನೋ, ಎಲ್ಲಿಯ ಕುರುಕ್ಷೇತ್ರ ಅಲ್ವಾ?
ಎಲ್ಲಿಯ ಹ ಹ ಇಷ್ಟು ಮಾಡುವುದಕ್ಕಾಗದೇ ಇದ್ದವ ಅಂತಾದ್ರೆ ನಾ ಸಾರಥ್ಯಕ್ಕೆ ಒಪ್ಪುತ್ತಲೇ ಇರಲಿಲ್ಲ.
ಹಾ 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 ಹಾ
ಯಾರ್ಯಾರೊಟ್ಟಿಗೂ ಕುಳಿತು ಪಟ್ಟಂಗ ಮಾಡುವುದಕ್ಕೆ ನಾನು ಬೇಕಾ? ಇಲ್ಲಿದ್ದವರೇ ಆಗುವುದಿಲ್ವ ಯಾರಾದರೂ?
ಅಯ್ಯೋ, ಅದಕ್ಕೆ ಅಂತಲೇ ದೂರ ನಿಂತುಕೊಂಡು ಕೆಲವು ಜನ ಇದ್ದಾರೆ.
ಮತ್ತೆ ಇಲ್ಲೇ ಇದ್ದವರನ್ನೊಬ್ಬರನ್ನು ಹೇಳುದಪ್ಪ ಒಂದು ಸಾರಥ್ಯ ಮಾಡು ಅಂತ.
ಹೌದು.
ನಾನೇ ಬೇಕು ಅಂತ ಅದ್ಯಾಕೆ?
ಹಾ
ಇನ್ನೇಸು ಬಲಾಢ್ಯನೋ ಏಸು ಬಾಹುಗಳು ಆ ಕರ್ಣನಿಗೆ ಒಂದು ಸಮದಂಡಿ ಆದ್ರೆ ಈ ಶಲ್ಯ.
ಹಾ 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 ಅಲ್ಲಪ್ಪ, ತಮ್ಮ ಅನುಭವ ಎಂಥದ್ದು?
ಹ್ಮ್
ನಾ ಹುಟ್ಟುವ ಮೊದಲೇ ನೀವು ದೊಡ್ಡ ಸಾರಥಿಗಳು ಅಲ್ವಾ?
ಹೌದು. ಹ್ಮ್ ನನ್ನ ಸಾರಥ್ಯದ ಜ್ಞಾನ, ನಿನ್ನ ವಿಕ್ರಮದ ಕರ್ಣ, ಇದೆರಡನ್ನೂ ಸೇರಿಸಿ ನನಗೀಗ ಏನನ್ನಿಸ್ತಾ ಇದೆ ಗೊತ್ತಾ?
ಹಾ ಹಾ ಹೌದು. ಹಾ ಹಳೆ ಬೇರು ಹೊಸ ಚಿಗುರು.
ಹೊಸ ಚಿಗುರು ಕೂಡಿರಲು ಮರ ಸೊಬಗು.
ಹೌದು.
ಈಗ ನನಗೇನನ್ನಿಸ್ತಾ ಇದೆ ಗೊತ್ತಾ?
ಆ
ಸಮಸ್ತ ಕೌರವ ಪಕ್ಷಕ್ಕೆ ಒಂದು ಹೊಸ ವಿಜಯದ ಪ್ರಕಾಶ, ಗೆಲುವಿನ ಬೆಳಕು ಮೂಡಿ ಬರ್ತಾ ಇದೆ.
ಆ ಆ ಆ ಆ
ಆ ಬೆಳಕಿನ ಕೇಂದ್ರ ಸೂರ್ಯ ನೀನೆ ಭಾನುಜಾತನಾಗಿ ಕಾಣಿಸ್ತಾ ಇದ್ದಿ.
ಆ ಆ ಓ ಆ
ಎಲೆ ಭಾನುಜಾತಗೆ ಅಸ್ತ್ರದ ಎಲೆ ಭಾನುಜಾತಕ್ಕೆ ಅಸ್ತ್ರದ ಮಹಿಮೆಯ, ಎಲೆ ಭಾನುಜಾತಕ್ಕೆ ಅಸ್ತ್ರದ ಮಹಿಮೆಯ ನೆಲೆಯರಿಯದೆ ಹೂಡಿದೆ. ಅಸ್ತ್ರದ ಮಹಿಮೆಯ ನೆಲೆಯರಿಯದೆ ಹೂಡಿದೆ, ಹೂಡಿದೆ, ಹೂಡಿದೆ. ಆ ಆ ಆ ನಳಿನಾಕ್ಷನಾದನ ರಥದೊಳಗಿಹ ನಳಿನಾಕ್ಷನಾದನ ರಥದೊಳಗಿಹ ಗೆಲುವನೆ ಬಿಡುವನೇನಯ್ಯೇ. ನಳಿನಾಕ್ಷನಾದನ ರಥದೊಳಗಿಯ ನಿನ್ನ ಗೆಲುವನೆ ಬಿಡುವನೇನೆ. ನಳಿನಾಕ್ಷನಾದನ ನಳಿನಾಕ್ಷನಾದನ ರಥದೊಳಗಿಯ ನಿನ್ನ ಗೆಲುವನೆ ಬಿಡುವನೇನೆ. ಆ ನಳಿನಾಕ್ಷನಾದನ ರಥದೊಳಗಿಯ ನಿನ್ನ ಗೆಲುವನೆ ಬಿಡುವನೇನೆ, ಗೆಲುವನೆ ಬಿಡುವನೇನೆ. ಎಲೆ ಭಾನುಜಾತಗೆ ಅಸ್ತ್ರದ ಮಹಿಮೆಯ ನೆಲೆಯರಿಯದೆ ಎಲೆ ಭಾನುಜಾತಗೆ ಅಸ್ತ್ರದ ಮಹಿಮೆಯ ನೆಲೆಯರಿಯದೆ ಕೂಡಿದೆ. ಆ ಆ, ಆ.